ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ನಾನು ಕಲ್ಪನಾ. ಕಾಂಗ್ರೆಸ್ ಪಕ್ಷಕ್ಕೆ ಯಾರು ಹೇಳ ಕೇಳುವವರಿಲ್ಲ ಎನ್ನುವ ಸಚಿವ ಈಶ್ವರಪ್ಪನವರು ಮೊದಲು ತಮ್ಮ ಪಕ್ಷವೆಂಬ ಮನೆಯನ್ನ ಸರಿಯಾಗಿಟ್ಟುಕೊಳ್ಳಲಿ, ಅಲ್ಲಿ ಆಗಿರುವ ಹೊಲಸನ್ನ ಮೊದಲು ಸ್ವಚ್ಛಗೊಳಿಸಿಕೊಳ್ಳಲಿ, ನಂತರ ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತನಾಡಲಿ ಎಂದು ಕಾಂಗ್ರೆಸ್ನ ಹಿರಿಯ ನಾಯಕ ಶಾಸಕ ಆರ್ ವಿ ದೇಶಪಾಂಡೆ ಹೇಳಿದ್ದಾರೆ. ಸಚಿವ ಕೆಎಸ್ ಈಶ್ವರಪ್ಪನವರು ಶಿರಸಿಯಲ್ಲಿ ನೀಡಿದ್ದ ಕಾಂಗ್ರೆಸ್ ಹೇಳ ಕೇಳುವವರಿಲ್ಲದ ಪಕ್ಷ ಎಂಬ ಹೇಳಿಕೆಗೆ ದಾಂಡೇಲಿಯಲ್ಲಿ ತಿರುಗೇಟು ನೀಡಿದ ಆರ್ ವಿ ದೇಶಪಾಂಡೆಯವರು, ಈಶ್ವರಪ್ಪನವರು ತಮ್ಮ ಪರಿಸ್ಥಿತಿ ಏನಾಗಿದೆ ಎಂಬುದನ್ನ ಮೊದಲು ನೋಡಿಕೊಳ್ಳಿ. ತಮ್ಮ ಪಕ್ಷಕ್ಕೆ ಬಂದ ಹದಿನಾಲ್ಕು ಜನರಿಂದಲೇ ತಮಗೆ ಕಷ್ಟ ಆಗಿದೆ ಎಂದು ಈಶ್ವರಪ್ಪನವರು ಶಿರ್ಸಿಯಲ್ಲಿ ಹೇಳಿದ್ದಾರಂತೆ. ಹೀಗಿರುವಾಗ ಇವರು ಬೇರೆಯವರ ಬಗ್ಗೆ ಏನು ಮಾತಾಡ್ತಾರೆ? ಮೊದಲು ಅವರ ಮನಸ್ಥಿತಿ ಸರಿಯಲ್ಲ. ನಮಗೆ ಕೇಳುವವರು ಇದ್ದಾರೆ, ಹೇಳುವವರು ಇದ್ದಾರೆ. ನಾವು ಹೇಳ್ತೇವೆ, ನೋಡ್ತೇವೆ, ಕೇಳ್ತೇವೆ. ಆದ್ರೆ ಬಿಜೆಪಿಯವರಿಗೆ ಕೇಳುವ ಶಕ್ತಿಯೂ ಇಲ್ಲ, ನೋಡುವ ಶಕ್ತಿಯೂ ಇಲ್ಲ. ಏನು ನಡೀತಿದೆ ಎಂಬುದು ಅವರಿಗೆ ಗೊತ್ತಿಲ್ಲ. ಅವರ ಪಕ್ಷದೊಳಗಿನ ಆಂತರಿಕ ವಿಚಾರಕ್ಕಾಗಿಯೇ ಅವರ ಪಕ್ಷದ ವರಿಷ್ಠರು ನಾಲ್ಕು ದಿನ ರಾಜ್ಯದಲ್ಲಿ ಕ್ಯಾಂಪ್ ಹಾಕಿದ್ದಾರೆ. ಮತ್ತೊಂದು ಕಡೆ ಸಹಿ ಕ್ಯಾಂಪೇನ್ ನಡೀತಿದೆಯಂತೆ. ಮುಖ್ಯಮಂತ್ರಿ ಮುಂದುವರಿಯುವುದು, ಬದಲಾಯಿಸುವುದು ಅವರ ಪಕ್ಷದೊಳಗಿನ ವಿಚಾರ. ನಾನು ಅದರ ಬಗ್ಗೆ ಮಾತನಾಡೋದಿಲ್ಲ. ಆದ್ರೆ ಹಿರಿಯರಾಗಿ ಅವರು ಬೇಜವಾಬ್ದಾರಿ ಹೇಳಿಕೆ ನೀಡಬಾರದು. ಬೇರೆಯವರ ಮೇಲೆ ಒಂದು ಬೆರಳು ತೋರಿಸಿ ಮಾತನಾಡುವಾಗ ನಾಲ್ಕು ಬೆರಳು ನಮ್ಮ ಕಡೆ ತೋರಿಸುತ್ತಿರುತ್ತದೆ ಎಂಬುದನ್ನ ಅವರು ಮೊದಲು ತಿಳಿದುಕೊಳ್ಳಬೇಕೆಂದು ದೇಶಪಾಂಡೆಯವರು ಕಿವಿಮಾತು ಹೇಳಿದ್ರು.
ಅವ್ರ ಪರಿಸ್ಥಿತಿ ಏನಾಗಿದೆ ನೋಡಿ. ಅವರು ಏನೋ ಮತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟರಂತ, ನಾ ಏನು ಗೊತ್ತಿಲ್ಲ. ನಮ್ಮ ಪತ್ರಕರ್ತರು ಕೇಳಿದ್ರು ಕಾರವಾರದಿಂದ ಬಂದಿದ್ರು ನಿನ್ನೆ. ಅವ್ರು ಹೇಳಿದ್ರಂತ, ಈ ಹದಿನಾರು ಹದಿನಾರು ಜನ ಏನು ಬಂದ್ರಲ್ಲ ಪಕ್ಷದಲ್ಲಿ, ಅದರಿಂದ ನಮ್ಗೆ ಕಷ್ಟ ಆಗಿದೆ ಅಂತ ಶಿರ್ಸಿರಿ ಹೇಳಿದ್ರಂತ. ಹೇಳಿದ್ರೇನು ಅವರು ಕಾರವಾರ ಕೇಳಿದ್ರು. ಈಗ ಅವ್ರ ಮನಸ್ಥಿತಿ ಸರಿ ಇಲ್ಲ. ಅವ್ರ ತಲೆಗೆ ಏನು ಬರ್ತಾ ಇದೆ ಮಾತಾಡ್ತಾ ಇದ್ದಾರೆ. ನಮ್ಗೆ ಕೇಳೋರು ಅದಾರೆ, ಬಿಡೋರು ಅದಾರು. ನಾವು ಕೇಳ್ತೇವೆ, ನೋಡ್ತೇವೆ.
ರಾಜ್ಯದಲ್ಲಿ ಆಡಳಿತ ಸಂಪೂರ್ಣವಾಗಿ ಕುಸಿದಿದೆ. ಭ್ರಷ್ಟಾಚಾರ ಗಗನಕ್ಕೆ ಹೋಗಿದೆ. ಕೋವಿಡ್ ನೈನ್ಟೀನ್ ಕಾರ್ಯಾಚರಣೆ ಹಾಗೂ ನಿರ್ವಹಣೆಯಲ್ಲಿ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಇವತ್ತು ಜನರಿಗೆ ಕೊಟ್ಟ ಪರಿಹಾರವಾದರೂ ಎಷ್ಟು ಎಂದು ಪ್ರಶ್ನಿಸಿದ ಆರ್ ವಿ ದೇಶಪಾಂಡೆಯವರು, ಲಕ್ಷ ಲಕ್ಷ ರೂಪಾಯಿ ಕಳೆದುಕೊಂಡ ಮೀನುಗಾರರು ಸೇರಿದಂತೆ ಹಲವು ಶ್ರಮಿಕ ವರ್ಗದವರಿಗೆ ಸರ್ಕಾರ ಕೇವಲ ಮೂರು ಸಾವಿರ ರೂಪಾಯಿ ಪರಿಹಾರ ನೀಡುವುದಾಗಿ ಹೇಳಿದೆ. ಇದೆಲ್ಲ ಪರಿಹಾರನ? ಸರ್ಕಾರ ಹಾಗೂ ಬಿಜೆಪಿ ಪಕ್ಷ ಜನರಿಂದ ದೂರ ಹೋಗಿದೆ. ಪರಿಸ್ಥಿತಿ ಹೀಗಿರುವಾಗ ಈಶ್ವರಪ್ಪನವರು ಹಿರಿಯ ಸಚಿವರಾಗಿ ಮಾತನಾಡುವಾಗ ಯೋಚಿಸಿ ಮಾತನಾಡಬೇಕು. ಬೇಜವಾಬ್ದಾರಿ ಹೇಳಿಕೆ ನೀಡಬಾರದು. ಮೊದಲು ತಮ್ಮೊಳಗಿನ ಲೋಪದೋಷ ಬಗೆಹರಿಸಿಕೊಳ್ಳಬೇಕೆಂದು ದೇಶಪಾಂಡೆ ತಿರುಗೇಟು ನೀಡಿದ್ದಾರೆ. ಕೊಂಕಣಿ ಖಾರ್ವಿ ಸಮಾಜ ಟ್ರಸ್ಟ್ ಮಾವಿನ ಕುರುವೆ ಬಂದರ್ ಭಟ್ಕಳ ಇದರ ವತಿಯಿಂದ ತಾಲೂಕಿನ ಐದುನೂರಕ್ಕೂ ಹೆಚ್ಚು ಕೊಂಕಣಿ ಖಾರ್ವಿ ಸಮಾಜದ ಕುಟುಂಬಗಳಿಗೆ ದಿನಸಿ ಕಿಟ್ ಅನ್ನು ವಿತರಿಸಲಾಯಿತು.
ದಿನಸಿ ಕಿಟ್ ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಭಟ್ಕಳ ಸಹಾಯಕ ಆಯುಕ್ತೆ ಮಮತಾದೇವಿ, ಕೋವಿಡ್ ಸಂಕಷ್ಟ ಕಾಲದಲ್ಲಿ ಜನರಿಗೆ ನೆರವಿಗೆ ಧಾವಿಸೋದು ಶ್ಲಾಘನೀಯ ಕಾರ್ಯವಾಗಿದೆ ಎಂದು ತಿಳಿಸಿದರು. ಟ್ರಸ್ಟ್ನ ಪ್ರಮುಖ ವಸಂತ್ ಖಾರ್ವಿ ಮಾತನಾಡಿ, ತಾಲೂಕಿನಲ್ಲಿ ಕೊಂಕಣಿ ಖಾರ್ವಿ ಸಮಾಜದ ಎರಡ್ ಸಾವಿರದ ನೂರು ಸದಸ್ಯರಿದ್ದು ಪ್ರತಿ ವ್ಯಕ್ತಿಗೆ ಹತ್ತು ಕೆಜಿ ಅಕ್ಕಿಯನ್ನ ನೀಡುತ್ತಿದ್ದೇವೆ. ತಾಲೂಕಿನಲ್ಲಿ ಐದುನೂರ ಇಪ್ಪತ್ತೆಂಟು ಕುಟುಂಬಗಳನ್ನ ಫಲಾನುಭವಿಗಳನ್ನಾಗಿ ಗುರುತಿಸಲಾಗಿದೆ. ಕಳೆದ ವರ್ಷ ಮೂರು ಸಾವಿರ ಕುಟುಂಬಗಳಿಗೆ ಕಿಟ್ ವಿತರಿಸಿದ್ದು, ಈ ಬಾರಿ ಕೊಂಕಣಿ ಖಾರ್ವಿ ಸಮಾಜಕ್ಕೆ ನೆರವನ್ನ ಸೀಮಿತಗೊಳಿಸಿದ್ದೇವೆ ಎಂದರು. ತಹಶೀಲ್ದಾರ್ ಎಸ್ ರವಿಚಂದ್ರ, ಕೊಂಕಣಿ ಖಾರ್ವಿ ಸಮಾಜದ ಅಧ್ಯಕ್ಷ ಸುಬ್ರಾಯ್ ಖಾರ್ವಿ, ಉಪಾಧ್ಯಕ್ಷ ಕೇಶವ್ ಖಾರ್ವಿ, ಕಾರ್ಯದರ್ಶಿ ನಾರಾಯಣ್ ಖಾರ್ವಿ, ಪ್ರಮುಖರಾದ ಎನ್ಡಿ ಖಾರ್ವಿ, ತಿಮ್ಮಪ್ಪ ಖಾರ್ವಿ, ರತ್ನಾಕರ್ ಖಾರ್ವಿ, ಶ್ರೀನಿವಾಸ್ ಖಾರ್ವಿ, ರಮೇಶ್ ಖಾರ್ವಿ, ರಾಜೇಂದ್ರ ಖಾರ್ವಿ, ರವಿ ಖಾರ್ವಿ ಮೊದಲಾದವರು ಉಪಸ್ಥಿತರಿದ್ದರು.
ವತಿಯಿಂದ ಇವತ್ತು ಕೊಂಕಣಿ ಖಾರ್ವಿ ಸಮಾಜ ಜನಾಂಗಕ್ಕೆ ನಾವು ಕಿಟ್ಟನ್ನು ವಿತರಣೆ ಮಾಡಿದ್ದೇವೆ. ಹೇಗೆಂದು ಹೇಳಿದ್ರೆ, ನಮ್ಮ ಈ ಸಮಾಜದಲ್ಲಿ ಎರಡು ಸಾವಿರದ ನೂರು ಜನ ಇದ್ದೇವೆ ನಾವು. ಅದು ಒಂದು ಜನರಿಗೆ ಹತ್ತು ಕೆಜಿ ಅಕ್ಕಿ, ಒಂದು ಮನೆಗೆ ಹ- ಹ- ಐದು ಜನ ಇದ್ರೆ ಅವ್ರಿಗೆ ಐವತ್ತು ಕೆಜಿ ಸಿಗ್ತದೆ. ಒಂದು ಗಂಡ ಹೆಂಡತಿಗೆ ಒಂದು ಕಿಟ್ಟು. ಈ ರೀತಿ ಮಾಡಿಕೊಂಡು ಎರಡು ಸಾವಿರದ ಕಿಟ್ ಪ್ಯಾಕೇಜ್ ಪ್ಯಾಕ್ ಅನ್ನು ನಾವು ಅವರಿಗೆ ಕಿಟ್ಟಾಗಿ ಡೋರ್ ಡೆಲಿವರಿ ಕೊಡ್ತಾ ಇದ್ದೇವೆ.
ಕಡವಾಡ ಮುಖೇರಿ ಸಂಪರ್ಕ ಸೇತುವೆ ಕಾಮಗಾರಿಗಾಗಿ ಮಣ್ಣು ಹಾಕಿದ ಪರಿಣಾಮ ನೀರು ಸರಾಗವಾಗಿ ಹರಿದು ಹೋಗಲು ಸಾಧ್ಯವಾಗದೆ ಮಂಗಳವಾರ ರಾತ್ರಿ ಜನವಸತಿ ಪ್ರದೇಶಕ್ಕೆ ನುಗ್ಗಿ ಸಮಸ್ಯೆ ಉಂಟಾಗಿದ್ದು, ಬುಧವಾರ ತಹಶೀಲ್ದಾರ್ ಎನ್ಎಫ್ ನರೋನ್ನ ನೇತೃತ್ವದಲ್ಲಿ ಸ್ಥಳ ಪರಿಶೀಲನೆ ನಡೆಸಿ ಮಣ್ಣನ್ನ ತೆರವುಗೊಳಿಸಲಾಯಿತು. ಕಳೆದ ಮೂರು ತಿಂಗಳ ಹಿಂದೆ ಸೇತುವೆ ನಿರ್ಮಾಣಕ್ಕಾಗಿ ಕಾಮಗಾರಿ ಪ್ರಾರಂಭಿಸಲಾಗಿತ್ತು. ಸೇತುವೆ ನಿರ್ಮಾಣಕ್ಕೆ ಮಣ್ಣನ್ನ ಸಂಗ್ರಹಿಸಿ ಒಂದು ಬದಿಯಿಂದ ನೀರು ಹರಿದು ಹೋಗಲು ವ್ಯವಸ್ಥೆ ಮಾಡಲಾಗಿತ್ತಾದರೂ ನೀರು ಸರಾಗವಾಗಿ ಹಾದು ಹೋಗಲು ಸಾಧ್ಯವಾಗದೆ ಹಳಿಕೋಟ, ಶಿರ್ವಾಡ, ಮಖೇರಿ ಮತ್ತು ಮಖೇರಿ ಭಾಗದ ಜನವಸತಿ ಪ್ರದೇಶಕ್ಕೆ ನುಗ್ಗಿ ಸಾಕಷ್ಟು ಅವಾಂತರ ಸೃಷ್ಟಿಸಿತ್ತು.